ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ನೀವೆಲ್ಲರೂ ಆರಾಮದೀರಿ ಅಂತ ಅನ್ಕೋತೀನಿ, ಯಾಕಂದ್ರೆ ನಾನು ಬಹಳ ಆರಾಮದೀನಿ. ಸೊ ಇವತ್ತು ಸಂತೋಷಕ್ಕೆ ಡಬ್ಬಿ ಕಟ್ಟಾಕತ್ತಿದ್ದೆ ನಾನು. ಸೊ ನೋಡಿದೆ, ಸ್ಯಾಲೆಡ್ಗಂತೂ ಏನೂ ಇರಲಿಲ್ಲ, ಬಟ್ ಒಂದೇ ಒಂದು ಗಜ್ರಿ ಇತ್ತು ನನ್ನ ಕಡೆ. ಸೊ ಅಂದ್ಕೊಂಡೆ, ಸೊ ಇದರಿಂದ ಏನರ ಒಂದು ಡೆಸರ್ಟ್ ಮಾಡೋಣ ತಡೀರಿ, ಏನೂ ಇಲ್ಲ ಇವತ್ತಂತ ಹೇಳಿ. ಸೊ ಅದಕ್ಕಂತ ಹೇಳಿ ನಾ ಇದನ್ನು ಕ್ಲೀನಾಗಿ ತೊಳ್ಕೊಂಡು, ಸೊ ಹಿಂದೆ ಮತ್ತು ಮುಂದದ ಗಡ್ಡಿ ಇರ್ತೈತಲ್ಲ, ಅದನ್ನು ತೊಳ್ದು ತೆಗೆದು ಕಟ್ ಮಾಡಿಕೊಂಡೆ. ಸೊ ಅದನ್ನು ಚೆಂದಂಗೆ ಗ್ರೇಟ್ ಮಾಡ್ಕೊಂಡೀನಿ ನಾನಿಲ್ಲಿ. ಸೊ ಇದು ಒಂದೇ ಐತಿ ನನ್ನ ಕಡೆ ಗಜ್ರಿ. ಸೊ ಇದಕ್ಕಿಷ್ಟು ಸಾಕಾಗ್ತೈತಿ. ನಾ ಇದ್ರದ್ದು ಖೀರ್ ಮಾಡಾಕತ್ತೀನಿ. ಸೊ ಅದನ್ನು ಒಂದು ಪ್ಯಾನ್ ಇಟ್ಕೊಂಡು ಅದ್ರನ್ಯಾಗ ಗಜ್ರಿದು ಏನು ತುರ್ಕೊಂಡಿದ್ನಲ್ಲ ನಾನು, ಅದನ್ನು ಹಾಕಿ ಒಂದು ಸ್ವಲ್ಪ ಹುರ್ಕೊಳಕತ್ತೀನಿ. ಸದ್ಯಕ್ಕೆ ನಾವು ತುಪ್ಪ ಏನೂ ಹಾಕಿಲ್ಲ. ಸೊ ಹಂಗೆ ಒಂದು ಸ್ವಲ್ಪ ಲೈಟಾಗಿ ಹುರ್ಕೊಳಕತ್ತೀನಿ. ಸೊ ಯಾಕಂದ್ರೆ ಮೊದಲ ಸರ್ತಿಗನ ತುಪ್ಪ ಹಾಕಿನ ಹುರಿಯಾಕೆ ಹೋಗಬೇಡ್ರಿ. ಮೊದ್ಲು ಅದೊಂದು ಸ್ವಲ್ಪ ಬೆಚ್ಚಗಾಗಲಿ, ಬೆಚ್ಚಗಾಗಕ್ಕೆ ಕೊಡ್ರಿ, ಆಮೇಲೆ ತುಪ್ಪ ಹಾಕೊಳ್ಳೋದು ಇರ್ತೈತಿ. ಸೊ ಈಗ ನೋಡ್ಬೋದು, ಅದೊಂದು ಸ್ವಲ್ಪ ನಾ ಫ್ರೈ ಮಾಡ್ಕೊಂಡ್ಮೇಲೆ 1 ಟೇಬಲ್ ಸ್ಪೂನಷ್ಟು ನಾ ಇದು ತುಪ್ಪ ಯೂಸ್ ಮಾಡತ್ತೀನಿ. ಸೊ ನೋಡ್ಬೋದು, ನಮ್ಮ ತುಪ್ಪ ಎಷ್ಟು ಚಲೋ ಐತಲ್ಲ, ಅಷ್ಟು ಇದು ಅರೋಮೆಟಿಕ್ ಐತಿ, ಯಾಕಂದ್ರೆ ಇದು ಹಳ್ಳಿಯಿಂದ ತರಿಸಿರೋದೈತಿ ನಾವು. ಸೊ ಇದನ್ನು ಚಂದಂಗೆ ಹುರ್ಕೊತ ಹೋಗ್ರಿ. ಯಾವ ಯಾವ ರೀತಿ ನಾವು ಹಲ್ವಾ ಅದು ಮಾಡ್ತಿರ್ತೀವಲ್ಲ, ಕ್ಯಾರೆಟ್ ಹಲ್ವಾ ಮಾಡಬೇಕಾದಾಗ ಹೆಂಗೆ ಹುರಿತೀವಲ್ಲ ಹಂಗನ ಹುರಿಯೋದು. ಅಲ್ಲಿ ಕ್ವಾಂಟಿಟಿ ಜಾಸ್ತಿ ಇರ್ತೈತಿ, ಬಟ್ ಇಲ್ಲಿ ಒಂದು ಅಥವಾ ಎರಡು ಇದ್ರೆ ಸಾಕು. ಸೊ ಒಳ್ಳೆ ಡೆಸರ್ಟ್ ಕ್ವಿಕ್ಕಾಗಿ ರೆಡಿ ಆಗ್ತೈತಿ, ಅಷ್ಟು ಟೇಸ್ಟಿನೂ ಇರ್ತೈತಿ. ಸೊ ನೀವು ಹುರ್ಕೊಳ್ಳೋದ್ರನ್ಯಾಗ ಒಂದು ಸ್ವಲ್ಪ ಟೈಮ್ ಹಿಡಿತೈತಿ, ಅಟ್ಲೀಸ್ಟ್ ಒಂದು 5ರಿಂದ ಒಂದು 7 ನಿಮಿಷ ಮಟ್ಟ ಅಂತೂ ಬೇಕು. ಯಾಕಂದ್ರೆ ಅದು ಹಸಿ ವಾಸನೆ ಎಲ್ಲ ಹೋಗಿ ತುಪ್ಪ ಎಲ್ಲ ಹಿಡ್ಕೊಂಡು ಮಸ್ತ್ ಒಂದು ಫ್ಲೇವರ್ ಬರಾಕ. ಸೊ ಚಂದಂಗೆ ಹುರ್ಕೊಂಡಿದ್ದು ಆದಮೇಲೆ ನಾನಿಲ್ಲಿ ಹಾಲು ಸ್ವಲ್ಪ ಕಾಯಿಸೇ ಇಟ್ಕೊಂಡಿದ್ದೆ. ಉಗುರು ಬೆಚ್ಚನ ಹಾಲು ಹಾಕಿದೆ ನಾನು. ನಾ ತಣ್ಣನ ಹಾಲು ಹಾಕಕ್ಕೆ ಹೋಗಿಲ್ಲ ಇದಕ್ಕೆ. ಸೊ ನೋಡ್ಬೋದು ನೀವು ಎಷ್ಟು ಚಂದ ನೋಡ್ರಿ, ಒಂದೇ ಸರ್ತಿ ಕಲರ ಚೇಂಜ್ ಆಗಿಬಿಡ್ತಲ್ಲ ಖೀರ್ದ. ಸೊ ನೀವು ಚಂದಂಗೆ ಹುರ್ಕೊಂಡ್ರಿಪ್ಪ ಅಂತಂದ್ರೆ ಮಸ್ತ್ ಕಲರ್ ಬರ್ತೈತಿ. ಹಾಲು ಹಾಕಿದ ತಕ್ಷಣ ಇನ್ನೂ ಒಂದು ನಾವು ಬಣ್ಣನ ಹಾಕಿದಕ್ಕಿಂತ ಜಬರ್ದಸ್ತ್ ಕಲರ್ ಬಂದೈತಿ. ಸೊ ಇದನ್ನೊಂದು ಸ್ವಲ್ಪ ಹಾಲಿನ್ಯಾಗ ಬೇಯಕ್ಕೆ ನಾ ಇಲ್ಲಿ ಬಿಡಾಕತ್ತೀನಿ. ಹಂಗೆ ಇಲ್ಲಿ ನಾ ಸೈಡಿಗೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಕಟ್ ಮಾಡ್ಕೊಳತ್ತೀನಿ. ಸೊ ನೋಡ್ಬೋದ, ನಾ ಇಲ್ಲಿ ಒಂದು ಸ್ವಲ್ಪ ಗೋಡಂಬಿ ಬಾದಾಮಿ ತೊಗೊಂಡೀನಿ, ಹಂಗೆ ಒಂದು ಸ್ವಲ್ಪ ಮೆಲನ್ ಸೀಡ್ಸ್ ಮತ್ತೊಂದು ಸ್ವಲ್ಪ ದ್ರಾಕ್ಷಿ ಅದಾವೆ ನನ್ನ ಕಡೆ. ಸೊ ದ್ರಾಕ್ಷಿನೂ ನಾನು ಈ ಟೈಮಾಗ ಕಟ್ ಮಾಡಿ ಹಾಕೊಳಕತ್ತೀನಿ. ಸೊ ನೋಡ್ಬೋದ ನೀವು. ಹಂಗೆ ಏನು ಮಾಡಿದೆ ನಾನು, ಒಂದು ಸ್ವಲ್ಪ ಕೇಸರಿದಿ ಹಾಲು ಹಾಕ್ಕೊಳ್ಳಂತ ಹೇಳಿ ಒಂದು ಸ್ವಲ್ಪ ಬಿಸಿ ಬಿಸಿ ಹಾಲ್ಗೆ ಕೇಸರಿ ದಳ ಹಾಕ್ಕೊಂಡು ಇಟ್ಕೊಂಡಿನಿ. ಸೊ ಅದು ಬಣ್ಣ ಬಿಡೋ ಮಟ್ಟ. ಸೊ ಇಲ್ಲಿ ನೋಡ್ಬೋದು ನೀವು, ಖೀರು ಮಸ್ತಂಗೆ ಕುದ್ದೈತಿ. ಸೊ ಈಗ ನಾ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಸೇರಿಸ್ಕೊಳಕತ್ತೀನಿ. ಒಂದು ಬಟ್ಲದಷ್ಟು ಸಕ್ಕರೆ ಸೇರ್ಸೀನಿ ನಾನು. ನಿಮ್ದು ಆ್ಯಸ್ ಪರ್ ಟೇಸ್ಟ್ ನೀವು ಸಕ್ಕರೆ ಸೇರಿಸ್ತಾ ಹೋಗ್ರಿ. ಸೊ ಈಗ ಅದು ಕುದ್ದೈತಲ್ಲ, ಸೊ ಅಷ್ಟಾದ್ರೆ ಸಾಕು ನನಗೆ. ಸೊ ಈಗ ನಾ ಏನು ಮಾಡತ್ತೀನಿ, ಇದಕ್ಕೆ ಡ್ರೈ ಫ್ರೂಟ್ಸ್ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳತ್ತೀನಿ.
ಸೊ ನೋಡ್ರಿ, ನೀವು ಚಂದಂಗೆ ಫ್ರೈ ಮಾಡ್ಕೋರಿ. ಅವು ಹಸಿ ಹಸಿ ಉಳಿದ್ರೆ ಚಲೋ ಅನ್ಸಂಗಿಲ್ಲ. ಬಟ್ ಖೀರ್ನ್ಯಾಗ ಚಲೋ ಫ್ರೈ ಆದ್ರೆ ಒಂದು ಸ್ವಲ್ಪ ಕುಟುಂಬ ಕುಟುಂಬ ಅಂತಾವಲ್ಲ, ನಂಗೆ ಭಾಳ ಸೇರ್ತೈತಿ. ಸೊ ಕಟ್ ಮಾಡಿ ಇಟ್ಕೊಂಡಿರುವಂಥ ದ್ರಾಕ್ಷಿನೂ ಹಾಕ್ಕೊಳತ್ತೀನಿ, ಹಂಗೆ ಮೆಲನ್ ಸೀಡ್ಸ್ನು ಹಾಕ್ಕೊಳಕತ್ತೀನಿ. ಇದು ಪೂರಾ ಆಪ್ಷನಲ್ ಐತಿ, ನಿಮ್ಮ ಕಡೆ ಯಾವ ಡ್ರೈ ಫ್ರೂಟ್ಸ್ ಅದಾವ ಅವು ಹಾಕ್ರಿ, ಇಲ್ಲಂದ್ರೆ ಹಾಕ್ಲಿಲ್ಲ ಅಂದ್ರೂ ಏನೂ ತೊಂದರೆ ಇಲ್ಲ, ಹಾಕಬೇಕಂತ ಏನೂ ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಇಲ್ಲ. ಸೊ ನೋಡ್ಬೋದು ನೀವು. ಸೊ ತುಪ್ಪ ಸಮೇತ ಎಲ್ಲನೂ ನಾ ಇದಕ್ಕೆ ಹಾಕಿಬಿಟ್ಟೀನಿ. ಸೊ ನಿಮ್ಗೆ ಏನರ ಕನ್ಸಿಸ್ಟೆನ್ಸಿ ಭಾಳ ಗಟ್ಟಿ ಬರಾತೈತಪ್ಪ ಇದಂತಂದ್ರೆ ನೀವು ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ನಿಮಗೆ ಎಷ್ಟು ತೆಳು ಬೇಕಲ್ಲ ಅಷ್ಟು ತೆಳು ಇಟ್ಕೋರಿ. ಆದ್ರೆ ಇದು ಡೆಸರ್ಟ್ ಮಾತ್ರ ಎಕ್ದಮ್ ಭಾಳ ಟೇಸ್ಟಿ ಇರ್ತೈತಿ. ಸೊ ನಾ ಮತ್ತೊಂದು ಸ್ವಲ್ಪ ಹಾಲು ಹಾಕ್ಕೊಂಡು ಸ್ವಲ್ಪ ಕನ್ಸಿಸ್ಟೆನ್ಸಿ ತೆಳ್ಳಗೆ ಮಾಡ್ಕೊಂಡೀನಿ. ಸೊ ನೋಡ್ಬೋದು ಎಷ್ಟು ಚಂದ ಕುದ್ದೈತಲ್ಲ, ಎಷ್ಟು ಚಂದ ಕಲರು ಬಂದೈತಿ. ಈಗ ನಾನು ಕೇಸರಿ ಹಾಲು ಮಾಡಿಟ್ಕೊಂಡಿದ್ನಲ್ಲ, ಸೊ ಅದನ್ನು ಹಾಕ್ಕೊಳಕತ್ತೀನಿ. ಇಷ್ಟಾದ್ರೆ ಸಾಕು, ನಮ್ಮದು ಡೆಸರ್ಟ್ ಮಸ್ತ್ ರೆಡಿ ಆಗಿಬಿಡ್ತೈತಿ. ಸೊ ನೋಡಿರಿ, ಇವತ್ತು ಹೆಂಗೂ ಡಬ್ಬಿಗೆ ಮಸ್ತ್ ಕ್ಯಾರೆಟಿಂದ ಒಂದು ಪಾಯಸ ಮಾಡಿ ಕಟ್ಟಾಕತ್ತೀನಿ. ಸಂತೋಷು ಫುಲ್ ಹ್ಯಾಪಿ ಇರ್ತಾನೆ. ಸೊ ನೋಡ್ಬೋದು, ನನ್ನ carrot kheer ಅಂತೂ ರೆಡಿ ಆಯ್ತು. ಸೊ ಈಗ ನಾ ಸರ್ವ್ ಮಾಡ್ತೀನಿ. ಇದು ಬಿಸಿ ಬಿಸಿ ಅಂತೂ ಭಾಳ ಜಬರ್ದಸ್ತ್ ಇರ್ತೈತಿ. ಸೊ ಒಂದು ಸರ್ತಿ ನೀವು ಟ್ರೈ ಮಾಡಿರಿ, ಭಾಳ ರಿಚ್ ಬಂದಿರ್ತೈತಿ. ಇದ್ರ ಕನ್ಸಿಸ್ಟೆನ್ಸಿ ಆಗಲಿ, the flavours ಆಗಲಿ, ಖೀರ ಏನೋ ಒಂಥರ ಎಕ್ದಮ್ ಅಮೃತ ಇದ್ದಂಗೆ ಇರ್ತೈತಿ. ಸೊ ನೀವು ಒಂದು ಸರ್ತಿ ಟ್ರೈ ಮಾಡಿರಿ, ಹೆಂಗೆ ಬಂತಂತ ಹೇಳಿ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತಿರಿ. ಬಾಯ್.